ಹಾಯ್ ಫ್ರೆಂಡ್ಸ್, ಒಲವಿನ ಧಾರೆ ಧಾರಾವಾಹಿಯನ್ನ ನೋಡ್ತಾ ಇದ್ವಿ. ಮೊದಲನೇ ಎಪಿಸೋಡ್ನಲ್ಲಿ ಶಾರದಾ ತನ್ನ ಅಕ್ಕ ಸುಮತಿ ಮನೆಗೆ ಬರ್ತಾಳೆ. ಸುಮತಿ ಹಾಗೆ ಅವ್ರ ಸೊಸೆ ಪ್ರಾರ್ಥನಾ ಇಬ್ರು ಅನ್ಯೋನ್ಯವಾಗಿರೋದನ್ನ ನೋಡಿ ಅವಳಿಂದ ಸಹಿಸ್ಕೊಳಕ್ಕಾಗ್ತಿರಲ್ಲ. ಆದ್ರಿಂದ ಶಾರದಾ ಅತ್ತೆ ಸೊಸೆ ಮಧ್ಯೆ ಏನಾದರೂ ತಂದಿಡಬೇಕು ಅಂತ ಅನ್ಕೊಳ್ತಾಳೆ. ಈ ಎಪಿಸೋಡ್ನಲ್ಲಿ ಶಾರದಾ ತನ್ನ ಅನ್ಕೊಂಡಂಗೆ ಮಾಡ್ತಾಳ, ಏನಾಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಇದೇನೇ ಸುಮತಿ, ನಿಮ್ಮ ಹಳೆ ಮನೆ ಈ ರೀತಿ ಆಗಿದೆ? ನಾನು ಅನ್ಕೊಂಡಿದ್ದೆ ಎಲ್ಲ ಮಾರ್ಬಿಟ್ಟಿದ್ದೀರಾ, ಅದಕ್ಕೆ ಮುಂದ್ಗಡೆ ಹೊಸ ಮನೆ ಕಟ್ಟಿದ್ದೀರಾ ಅಂತ. ಇಲ್ಲ ಶಾರದಾ, ಮಾರಿಲ್ಲ. ನಮ್ಮ ಪ್ರಜ್ವಲ್ಗೆ ಸೆಂಟಿಮೆಂಟ್ ಜಾಸ್ತಿ, ಅವ್ರ ತಾತ ಅಜ್ಜಿ ಬಾಳಿ ಬದುಕಿದ ಮನೆ ಅಂತ, ಅದಕ್ಕೆ ಇರೋದ್ರಲ್ಲಿ ಸುಮಾರಾಗಿ ಮಾಡ್ಕೊಂಡಿದೀವಿ. ಸುಮತಿ, ಪ್ರಜ್ವಲ್ ನಿಜವಾಗ್ಲೂ ಅಜ್ಜಿ ತಾತ ಬಾಳಿ ಬದುಕಿದ ಮನೆ ಅಂತ ಈ ಮನೆ ಉಳಿಸ್ಕೊಂಡ ಅಥವಾ ನೀನ್ ಏನ್ ಮಾತಾಡ್ತಿದ್ಯಾ ಶಾರದಾ? ನನಗೆ ಅರ್ಥ ಆಗ್ತಿಲ್ಲ. ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಈಗ ಪ್ರಜ್ವಲ್ಗೂ ಪ್ರಾರ್ಥನಾಗೂ ಮದುವೆ ಆಗಿ ಹೊಸ್ತು, ಅದಕ್ಕೆ ಅವ್ರು ನಿಮ್ಗಳ ಜೊತೆ ಚೆನ್ನಾಗಿದ್ದಾರೆ. ಹೋಗ್ತಾ ಹೋಗ್ತಾ ಏನೋ ಒಂದ್ ಮನಸ್ತಾಪ ಬಂತು, ಆಗ ನಿನ್ನೊಂದ್ ಮೂಲೆ ಗುಂಪು ಮಾಡಕ್ಕೆ ಒಂದ್ ಮನೆ ಬೇಡವಾ, ಅದಕ್ಕೆ ಉಳಿಸ್ಕೊಂಡಿರ್ಬೋದು ಅಂತ ಅಂದೆ ಅಷ್ಟೇ. ಸುಮತಿಗೆ ತನ್ನ ಮಗ ಸೊಸೆ ಬಗ್ಗೆ ಚೆನ್ನಾಗಿ ಗೊತ್ತಿದ್ರು ತಂಗಿ ಹೇಳೋ ಮಾತಿನಿಂದ ಎಲ್ಲೋ ಒಂದ್ ಕಡೆ ಅವಳಿಗೂ ಭಯ ಆಗಕ್ ಶುರುವಾಗತ್ತೆ. ಏನ್ ಹೇಳ್ತಿದ್ಯಾ ಶಾರದಾ ನೀನು? ಇರೋದನ್ನೇ ಹೇಳ್ತಾ ಇದ್ದೀನಿ. ನಮ್ ಬೀದಿ ಕೊನೆಯಲ್ಲಿ ಒಬ್ರು ಪಾರ್ವತಮ್ಮ ಅಂತ ಇದ್ರು, ನಿನಗ್ ನೆನ್ಪಿರ್ಬೋದು. ಅವ್ರ ಮಗ ಸೊಸೆನೂ ತುಂಬಾ ಚೆನ್ನಾಗಿದ್ರು ಗೊತ್ತಾ? ನಮ್ ಇಡೀ ಬೀದಿಲಿ ಅವ್ರನ್ನ ನೋಡಿದ್ರೆ ಅಯ್ಯೋ ಅತ್ತೆ ಸೊಸೆ ಎಷ್ಟು ಅನ್ಯೋನ್ಯವಾಗಿದಾರಲ್ಲ ಅಂತ ಹೊಟ್ಟೆ ಉರ್ಕೊಳ್ಳೋರು. ಆದ್ರೆ ಕಡೆಗ ಸೊಸೆ ಏನ್ ಮಾಡಿದ್ಲು ಗೊತ್ತಾ? ಏನ್ ಮಾಡಿದ್ಲು? ಅವ್ರ ಮನೆ ಹಿತ್ಲ ಕಡೆ ಒಂದ್ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಒಂದ್ ಚಿಕ್ಕದಾಗಿ ಒಂದ್ ಶೀಟಿನ ರೂಮ್ ಮಾಡಿ ಅಲ್ಲಿ ಅವ್ರ ಅತ್ತೆನ ಇರ್ಸಿದಾಳೆ. ಅವಳು ಕೊಟ್ಟಾಗ ಅವ್ರು ಊಟ ಮಾಡ್ಬೇಕು, ತಿಂಡಿ ತಿನ್ಬೇಕು. ಹಸುವಾದ್ರೂ ಕೇಳಂಗಿಲ್ಲ. ಪಾಪ ಅವ್ರ ಪರಿಸ್ಥಿತಿ ಯಾರಿಗೂ ಬೇಡ. ಹೌದಾ ಅತ್ತೆ? ಚಿಕ್ಕಮ್ಮ ಇಬ್ರು ಬನ್ನಿ, ಅಡಿಗೆ ಆಗಿದೆ, ಊಟ ಮಾಡೋರಂತೆ. ಹಾ ಬರ್ತೀವಿ. ಪ್ರಾರ್ಥನಾ, ಮನೆ ಅಂತೂ ತುಂಬಾ ಚೆನ್ನಾಗಿದ್ಯಮ್ಮ, ನನಗಂತೂ ತುಂಬಾ ಖುಷಿ ಆಯ್ತು. Thanks ಚಿಕ್ಕಮ್ಮ, thank you so much. ಅಲ್ಲಮ್ಮ ಪ್ರಾರ್ಥನಾ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲ ಕೆಲಸ ನೀನು ಒಬ್ಳೇ ಮಾಡ್ತೀಯಾ? ನಮ್ಮಕ್ಕ ಏನೋ ಸಹಾಯ ಮಾಡಲ್ವಾ ನಿಂಗೆ? ಮಾಡ್ತಾರೆ ಚಿಕ್ಕಮ್ಮ, ನಾನೇ ಬೇಡ ಅಂತ ಹೇಳ್ತೀನಿ. ಅಲ್ಲ ಪ್ರಾರ್ಥನಾ, ಹೀಗೆ ಕೇಳ್ತಾ ಇದ್ದೀನಿ ಅಂತ ಏನೋ ತಪ್ಪು ತಿಳ್ಕೊಬೇಡ. ಈಗಿನ ಕಾಲದಲ್ಲಿ ಹುಡುಗಿರು ತಾವು ದುಡಿಬೇಕು, ಹೊರಗಡೆ ಹೋಗಿ ನಾಲ್ಕು ಜನ ಜೊತೆ ಬೆರಿಬೇಕು ಅಂತ ಆಸೆ ಪಡ್ತಾರೆ. ನೀನ್ ನೋಡಿದ್ರೆ ಮನೇಲಿ ಕೆಲಸ ಮಾಡ್ಕೊಂಡಿದ್ಯಲ್ಲ. ನನಗೂ ಆಸೆ ಇದೆ, ಆದ್ರೆ ನಾನು ಯಾರ ಹತ್ರನೂ ಹೇಳ್ಕೊಂಡಿಲ್ಲ ಅಷ್ಟೆ. ಹ್ಮ್, ನಮ್ಮಕ್ಕ ಏನ್ ಅನ್ಕೊಂಡಿದ್ಲೋ ಅದೇ ಆಗ್ತಾ ಇದೆ ಬಿಡು.
ನೀವು ಏನ್ ಹೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಿಲ್ಲ ಚಿಕ್ಕಮ್ಮ. ಏನ್ ಗೊತ್ತಾ, ನಮ್ಮಕ್ಕ ಹೇಳ್ತಾ ಇದ್ಲು, ನನಗೆ ಸೊಸೆಯಾಗಿ ಬರೋಳು ಯಾವಾಗ್ಲೂ ನನ್ನ ಸೇವೆ ಮಾಡ್ಕೊಂಡಿರ್ಬೇಕು, ನಾನು ಕೂತ್ಕೊ ಅಂದ್ರೆ ಕೂತ್ಕೋಬೇಕು, ನಿಂತ್ಕೊ ಅಂದ್ರೆ ನಿಂತ್ಕೋಬೇಕು ಅಂತ. ನೀನ್ ನೋಡಿದ್ರೆ ಅದನ್ನೇ ಮಾಡ್ತಿದ್ಯಲ್ಲ, ಅದಕ್ಕೆ ಕೇಳ್ದೆ. ಇವ್ರು ಹೇಳ್ತಾ ಇರೋದು ನಿಜ. ಅತ್ತೆ ಸಾಮಾನ್ಯವಾಗಿ ಹೇಳ್ತಾನೆ ಇರ್ತಾರೆ, ಸೊಸೆರು ಯಾವಾಗ್ಲೂ ಅತ್ತೆ ಮಾವನ್ ಸೇವೆ ಮಾಡ್ಕೊಂಡಿರ್ಬೇಕು ಅಂತ. ಅಲ್ಲಮ್ಮ ಪ್ರಾರ್ಥನಾ, ನಾನು ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತಾಗಿದೆ ಅಷ್ಟೇ. ನಾನು ಬಂದಾಗ್ಲಿಂದ ನೋಡ್ತಾನೆ ಇದ್ದೀನಿ, ಒಂದ್ ನಿಮಿಷನೂ ಕೂರಲ್ವಲ್ಲಮ್ಮ ನೀನು, ಕೆಲಸ ಮಾಡ್ತಾನೇ ಇರ್ತೀಯ. ಆದ್ರೂ ನಮ್ಮಕ್ಕ ನಿಂಗೆ ಕೂತ್ಕೋ ಬಾ ಅಂತ ಹೇಳೋದೇ ಇಲ್ವಲ್ಲ? ಇಲ್ಲ, ಅತ್ತೆ ಹೇಳ್ತಾ ಇರ್ತಾರೆ, ಒಂದೇ ಸಮ ಕೆಲಸ ಮಾಡ್ಬೇಡಮ್ಮ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ. ಇವತ್ತು ನೀವು ಬಂದಿದ್ದೀರಲ್ಲ ಅಂತ ಸ್ವಲ್ಪ ಬಿಸಿಬೇಳೆ ಬಾತು, ಪಾಯಸ, ಆಂಬಡೆ ಇದನ್ನೆಲ್ಲ ಮಾಡ್ತಿದ್ನಾ, ಅದಕ್ಕೆ ಲೇಟ್ ಆಯ್ತು ಅಷ್ಟೇ. ಓ, ಇಷ್ಟೆಲ್ಲ ವೆರೈಟೀಸ್ ಮಾಡಿದ್ಯಾ? ಎಲ್ಲ ನನಗೆ ಇಷ್ಟವಾದ್ದೇ ಮಾಡಿದ್ಯಾ. ಇರು, ಕೈಕಾಲು ತೊಳ್ಕೊಂಡು ಬರ್ತೀನಿ. ಊಟ ಎಲ್ಲ ಆದ್ಮೇಲೆ ಸುಮತಿ, ಶಾರದಾ, ಪ್ರಾರ್ಥನಾ ಮೂರ್ ಜನನು ಮಾತಾಡ್ತಾ ಕೂತಿರ್ತಾರೆ. ಪ್ರಾರ್ಥನಾ, ಅಡಿಗೆ ಎಲ್ಲ ತುಂಬಾ ಚೆನ್ನಾಗಿತ್ತಮ್ಮ, ನನಗಂತೂ ತುಂಬಾ ಇಷ್ಟ ಆಯ್ತು. ಶಾರದಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೆ. ಅಯ್ಯೋ, ಏನ್ ಕಡ್ದು ಕಟ್ಟೆ ಹಾಕಿದ್ದಕ್ಕೆ ರೆಸ್ಟ್ ಬಿಡು, ಎಲ್ಲ ಕೆಲಸನೂ ನಿನ್ ಸೊಸೆನೇ ಮಾಡಿದಾಳೆ. ನಾನು ನೀನು ಏನಾದ್ರೂ ಸಹಾಯ ಮಾಡಿದ್ವಾ? ಇಲ್ಲ ತಾನೇ? ಮಾಡ್ಬೇಕು, ಮತ್ತೆ ಮನೆ ಸೊಸೆ ಅಂದ್ಮೇಲೆ ಇಷ್ಟು ನಿಭಾಯಿಸ್ತಾ ಇರಕ್ಕಾಗತ್ತಾ? ನಮ್ ಕಾಲದಲ್ಲಿ ನಾವು ಸೌದೆ ಒಲೆಯಲ್ಲಿ ಅಡಿಗೆ ಮಾಡ್ತಿದ್ದಿತ್ತು. ನಮ್ಮತ್ತೆ ಅಂತೂ ಯಪ್ಪ, ಯಾರಾದ್ರೂ ನೆಂಟರು ಬರ್ತಾರೆ ಅಂದ್ರೆ ಸಾಕು, ಅವ್ರು ಮುಂದಿನ ವಾರ ಬರ್ತಾರೆ ಅಂದ್ರೆ ಇವ್ರು ಈ ವಾರದಿಂದಾನೇ ನಮಗೆ ಲೆಕ್ಚರ್ ಕೊಡಕ್ ಶುರು ಮಾಡೋರು. ಮನೆ ಎಲ್ಲ ನೀಟಾಗಿರ್ಬೇಕು, ಹಾಗಿರ್ಬೇಕು, ಸಗಣಿ ತಗೊಂಬಂದ್ ನೆಲ ಎಲ್ಲ ಒರೆಸ್ಬೇಕು. ಯಪ್ಪ, ನನಗಂತೂ ಸಾಕ್ ಸಾಕಾಗೋಗೋದು. ಈಗಿನ ಕಾಲದವ್ರಿಗೆ ಏನ್ ಕಷ್ಟ ಅಲ್ವಾ? ಸುಮತಿ ಈ ಮಾತನ್ನ ಲೋಕಾರೂಢಿಯಾಗಿ ಹೇಳಿದ್ರು. ಪ್ರಾರ್ಥನೆಗೆ ಎಲ್ಲೋ ಒಂದ್ ಕಡೆ ಅತ್ತೆ ತನ್ನ ಸೇವೆ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಆದ್ರೂ ಸುಮತಿ, ಈ ತರ ಸೊಸೆ ಪಡೆಯಕ್ಕೆ ನೀನ್ ಪುಣ್ಯ ಮಾಡಿದ್ಯಾ ಕಣೆ. ಯಾಕೆ ಹೇಳ್ತೀನಿ ಅಂದ್ರೆ, ನಾನೇ ನಮ್ ಬೀದಿಲಿ ನೋಡ್ತಿರ್ತೀನಲ್ಲ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ. ಹ್ಮ್ ಇವಾಗಿನ ಹುಡುಗಿರು ನಿನ್ ಸೊಸೆ ತರ ಯಾರೂ ಇಲ್ಲ. ನೀನ್ ಅನ್ಕೊಂಡಿದ್ಯಾ ಅಷ್ಟೇ ಸೊಸೆರೆಲ್ಲ ಅತ್ತೆ ಸೇವೆ ಮಾಡ್ತಾರೆ ಅಂತ, ಆದ್ರೆ ಅಲ್ಲಿ ನಡೀತಿರೋದೇ ಬೇರೆ. ಅವರೆಲ್ಲ ಆಫೀಸಿಗೆ ಹೊರಡ್ತಾರೆ, ಅತ್ತೆರು ಅವ್ರಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದು, ಮಗುಂಗ್ ಮಾಡೋದು, ಮೊಮ್ಮಕ್ಳಿಗೆ ಮಾಡೋದು ಇಷ್ಟೇ ಆಗ್ತಾ ಇದೆ ಗೊತ್ತಾ? ಅಯ್ಯೋ, ಬೇರೆಯವ್ರ ವಿಷಯ ಯಾಕೆ ಹೇಳು? ಯಾಕೆ ಹೇಳ್ದೆ ಅಂದ್ರೆ, ಪಾಪ ನಿನ್ ಸೊಸೆ ಒಂದು ನಿಮಿಷ ಕೂರಲ್ಲ. ನಾನು ಬಂದಾಗ್ಲಿಂದ ನೋಡ್ತಾನೆ ಇದ್ದೀನಿ, ಕೆಲಸ ಮಾಡ್ತಾನೆ ಇದ್ದಾಳೆ. ದಿನ ಇಷ್ಟೊಂದು ಕೆಲಸ ಇರಲ್ಲ, ಆದ್ರೂ ಅವಳು ಕೆಲಸ ಮಾಡ್ತಾಳೆ, ಇಲ್ಲ ಅಂತಲ್ಲ. ನಾನೇ ಅವಳಿಗೆ ಎಷ್ಟೋ ಸತಿ ಹೇಳಿದ್ದೀನಿ, ಪ್ರಾರ್ಥನಾ ಸ್ವಲ್ಪ ಹೊತ್ತು ರೆಸ್ಟ್ ತಗೋ, ಒಂದೇ ಸಮ ಮಾಡಬೇಡ ಅಂತ. ಆದ್ರೆ ಈ ಸರಿ ನೀನ್ ಬಂದಿದ್ಯಲ್ವಾ, ಆದ್ರಿಂದ ಐಟಮ್ಸ್ ಜಾಸ್ತಿ ಮಾಡಬೇಕು ಅಂತ ಮಾಡಿದ್ಲು, ಹಾಗಾಗಿ ಲೇಟ್ ಆಗಿರ್ಬೋದು ಅಷ್ಟೇ.
ಆದ್ರೂ ಇಂಥ ಸೊಸೆ ಯಾರಿಗೂ ಸಿಗಲ್ಲ ಬಿಡು. <laughs> ಶಾರದಾ, ನನ್ನ ಸೊಸೆ ಮಾತ್ರ ಅಲ್ಲ, ನನ್ನ ಮಗಳು ಅಷ್ಟೇ. ಅವ್ರ ಅತ್ತೆ ಮನೇಲಿ ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾಳೆ. ಅವ್ರ ಅತ್ತೆ ನನಗೆ ಯಾವಾಗ್ಲಾದ್ರೂ ಫೋನ್ ಮಾಡಿದಾಗ ಹೇಳ್ತಾ ಇರ್ತಾರೆ, ಏನ್ರಿ ಸುಮತಿ ಅವರೇ, ನಿಮ್ಮ ಅಂಜಲಿಗೆ ಮದ್ವೆಗೆ ಮುಂಚೆನೆ ಎಲ್ಲಾ ಕೆಲಸನೂ ಕಲ್ಸ್ಬಿಟ್ಟಿದ್ರಾ ಅಂತ. ಆದ್ರೆ ಪ್ರಾರ್ಥನಾ ಇಲ್ಲಿಗೆ ಬಂದ್ಮೇಲೆ ಒಂದೊಂದಾಗಿ ಎಲ್ಲ ಕಲ್ತ್ಕೋತಾ ಇದ್ದಾಳೆ. ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾಳೆ ಅಡ್ಗೆನ. ಹೌದೌದು, ಅವಳು ತುಂಬಾ ಚೆನ್ನಾಗಿ ಮಾಡಿದ್ಲು ಅಡಿಗೆ. ಸುಮತಿ, ಅಂಜಲಿನೂ ಇಲ್ಲಿಗೆ ಬರಕ್ ಹೇಳೆ, ಅವಳನ್ನ ನೋಡಿ ತುಂಬಾ ಸಮಯ ಆಯ್ತಪ್ಪ. ಹಾ ಹೇಳ್ತೀನಿ ಇರು, ಫೋನ್ ಮಾಡ್ತೀನಿ. ಪ್ರಾರ್ಥನಾ, ಈಗಲಾದ್ರೂ ಸ್ವಲ್ಪ ಹೊತ್ತು ಮಲ್ಕೋ ಹೋಗಮ್ಮ. ಪರವಾಗಿಲ್ಲ ಚಿಕ್ಕಮ್ಮ, ಮಧ್ಯಾಹ್ನ ಊಟ ಆದ್ಮೇಲೆ ನಾನು ಮಲ್ಕೊಳ್ಳಲ್ಲ, ಆ ಅಭ್ಯಾಸ ನನಗಿಲ್ಲ. ಅಯ್ಯೋ, ನಿದ್ರೆ ಮಾಡ್ತಾ ಇದ್ರೇನೋ, ಸ್ವಲ್ಪ ಬೆನ್ನಿಗೆ ರೆಸ್ಟ್ ಕೊಡು. ಒಂದೇ ಸಮ ಕೆಲಸ ಮಾಡಿರ್ತೀಯ, ಮೈಕೈ ಎಲ್ಲ ನೋವಾಗಿರುತ್ತೆ. ಹೌದಮ್ಮ ಪ್ರಾರ್ಥನಾ, ಹೋಗು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಅಂಜಲಿಗೆ ಫೋನ್ ಮಾಡ್ತೀನಿ ತಡಿ. ನಾನು ನೀ ನಮ್ಮ ಮನೆಗೆ ಬಂದಿರೋ ವಿಷಯನ ಅವಳಿಗೆ ಹೇಳೇ ಇಲ್ಲ. ಶಾರದಾ ಚಿಕ್ಕಮ್ಮನನ್ನ ಅಷ್ಟೆಲ್ಲ ಹೊಗಳ್ತಿದ್ರು, ಅತ್ತೆಗೆ ಸ್ವಲ್ಪನೂ ಖುಷಿನೇ ಆಗ್ಲಿಲ್ವಲ್ಲ. ನನ್ನ ವಿಚಾರ ಹೇಳಿದ ತಕ್ಷಣ ಅವ್ರು ಅವ್ರ ಮಗಳ ವಿಚಾರ ಹೇಳಕ್ ಶುರು ಮಾಡಿದ್ರು. ಅಂಜಲಿನೂ ಅವ್ರ ಮನೇಲಿ ಎಲ್ಲಾ ಕೆಲಸ ನಿಭಾಯಿಸ್ಕೊಂಡು ಹೋಗ್ತಾಳೆ, ಅದೇನೋ ನಿಜಾನೇ. ಆದ್ರೆ ನಾನು ಇಲ್ಲಿ ಎಲ್ಲ ಕೆಲಸ ಮಾಡ್ತೀನಲ್ವಾ. ಈಗ ಪ್ರಾರ್ಥನಾಗೆ ಅತ್ತೆ ಕಂಡ್ರೆ ಎಲ್ಲೋ ಒಂದ್ ಸ್ವಲ್ಪ ಅಸಮಾಧಾನ ಉಂಟಾಗಿರುತ್ತೆ. ಹಲೋ ಅಂಜಲಿ, ಹೇಗಿದ್ಯಮ್ಮ? ನಾನ್ ಚೆನ್ನಾಗಿದ್ದೀನಿ ಮಗಳೇ. ಊಟ ಆಯ್ತಾ? ಹಾ, ನಾನು ಯಾಕೆ ಫೋನ್ ಮಾಡಿದೆ ಅಂದ್ರೆ, ನಮ್ಮ ಮನೆಗೆ ನಿಮ್ಮ ಶಾರದಾ ಚಿಕ್ಕಮ್ಮ ಬಂದಿದ್ದಾಳೆ, ನಿನ್ನ ತುಂಬಾ ನೆನಪು ಮಾಡ್ಕೋತಾ ಇದ್ಲು. ಹಾ ಹೌದು, ಬೆಳಗ್ಗೆ ಬಂದ್ಲು. ಹಾ, ನಮ್ದೆಲ್ರದ್ದು ಊಟ ಆಯ್ತು. ನೀನು ಇಲ್ಲಿಗೊಂದು ಎರಡು ದಿನ ಬಿಡುವು ಮಾಡ್ಕೊಂಡು ಬರ್ತೀಯಾ? ಅವಳನ್ನ ನೋಡ್ದಾಗ ಆಗುತ್ತೆ. ಹಾ ಸರಿ ಅಮ್ಮ. ಹಾ ಸರಿ. ಸುಮತಿ, ಅಂಜಲಿ ಏನಂದ್ಲೆ, ಬರ್ತಾಳಂತ? ಅವಳು ಅನ್ಕೋತಾ ಇದ್ಲಂತೆ, ಒಂದ್ ಎರಡು ದಿನದ ಮಟ್ಟಿಗಾದ್ರೂ ಇಲ್ಲಿಗೆ ಬಂದು ಹೋಗ್ಬೇಕು ಅಂತ. ಅದಕ್ಕೆ ಹೇಗೂ ಚಿಕ್ಕಮ್ಮ ಬಂದಿದಾರಲ್ಲ, ನಾಳೆನೇ ಬರ್ತೀನಿ ಬಿಡು ಅಂತ ಅಂದ್ಲು. ಹೌದಾ, ಒಳ್ಳೇದೇ ಆಯ್ತು ಬಿಡು. ಸರಿ ಶಾರದಾ, ನಾನೊಂದು ಸ್ವಲ್ಪ ಹೊತ್ತು ಮಲಗ್ತೀನಿ, ಯಾಕೋ ತುಂಬಾನೇ ಸೊಂಟ ನೋವ್ತಾ ಇದೆ ನಂಗೆ. ಅಯ್ಯೋ ಅದಕ್ಕೇನಂತೆ, ಹೋಗ್ ಮಲ್ಕೋ. ನಿಮ್ಮನೇಲಿ ನೀನ್ ಮಲ್ಕೊಳಕ್ಕೆ ನನ್ ಪರ್ಮಿಷನ್ ಯಾಕೆ ಕೇಳ್ತಿದ್ಯಾ? ಹಾಗಲ್ಲ, ನೀನೇನೋ ಮಧ್ಯಾಹ್ನದ ಹೊತ್ತು ಮಲ್ಕೊಳಲ್ಲ ಅಂದ್ಯಲ್ಲ, ನಿನ್ ಜೊತೆ ಮಾತಾಡಕ್ ಯಾರು ಇಲ್ವಲ್ಲ ಅಂತ ಹಾಗಂದೆ. ಅದಕ್ಕೇನಂತೆ, ಪ್ರಾರ್ಥನಾ ಹೇಗೂ ನಿದ್ದೆ ಮಾಡಲ್ವಲ್ಲ, ಅವಳು ನಾನು ಮಾತಾಡ್ತಿರ್ತೀವಿ, ನೀನ್ ಆರಾಮಾಗಿ ಹೋಗಿ ಮಲ್ಕೋ. <laughs> ಸರಿ. <laughs> ಈಗ ಪ್ರಾರ್ಥನೆಗೆ ಅತ್ತೆ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡಿರುತ್ತೆ. ನೋಡೋಣ ನಾನು ಹೇಳಿರೋದು ಎಷ್ಟರ ಮಟ್ಟಕ್ಕೆ ವರ್ಕೌಟ್ ಆಗಿದೆ ಅಂತ.
ಪ್ರಾರ್ಥನಾ, ನಿಮ್ಮತ್ತೆ ಮಲ್ಕೋತೀನಿ ಅಂತ ಹೋದ್ಲು, ನಂಗೊಬ್ಳಿಗೆ ಬೇಜಾರಾಗ್ತಿತ್ತು, ಅದಕ್ಕೆ ಬಂದೆ. ಅಯ್ಯೋ ಅದಕ್ಕೇನಂತೆ, ಬನ್ನಿ ಚಿಕ್ಕಮ್ಮ, ಇಲ್ಲೇ ಕುತ್ಕೋ ಬನ್ನಿ. ಪ್ರಾರ್ಥನಾ, ನಾಳೆ ಅಂಜಲಿ ಬರ್ತಾಳಂತೆ. ಏನು, ನಾಳೆ ಅಂಜಲಿ ಬರ್ತಾ ಇದ್ದಾಳ? ಒಳ್ಳೇದೇ ಆಯ್ತು. ನೀನೇನೋ ಒಳ್ಳೇದಾಯ್ತು ಅಂತ್ಯ. ಸುಮತಿ ಅವಳಿಗೆ ಫೋನ್ ಮಾಡಿದಾಗ ಅವಳು ಒಂದು ಮಾತು ಕೇಳಿಲ್ಲ ಗೊತ್ತಾ, ಅತ್ತಿಗೆ ಹೇಗಿದ್ದಾರೆ ಅಂತ. ನಾನು ಕೇಳಿಸ್ಕೊತಾನೇ ಇದ್ದೆ, ಏನಾದ್ರೂ ಕೇಳ್ತಾಳ ಅಂತ. <laughs> ನೀವು ತಪ್ಪು ತಿಳ್ಕೊಂಡಿದ್ದೀರಾ ಚಿಕ್ಕಮ್ಮ, ಅಂಜಲಿ ಆ ಥರ ಅಲ್ಲ. ಅವಳು ಆಗಾಗ ನನಗೆ ಮೆಸೇಜ್ ಮಾಡ್ತಿರ್ತಾಳೆ, ಫ್ರೀ ಆದಾಗ ಕಾಲ್ ಮಾಡ್ತಿರ್ತಾಳೆ ಗೊತ್ತಾ. ಅತ್ತೆಗಿಂತ ಹೆಚ್ಚಾಗಿ ನನಗೆ ಅವಳು ಫೋನ್ ಮಾಡೋದು. ಇಲ್ಲಿಗೆ ಬರ್ಬೇಕಿದ್ರೆ ಅತ್ತಿಗೆ ನಾಳೆ ನಾನು ಬರ್ತಾ ಇದ್ದೀನಿ ಅಂತ ಅವಳೇ ಫೋನ್ ಮಾಡಿ ಹೇಳ್ತಾಳೆ. ಹಾಗಾಗಿ ಅತ್ತೆ ಹತ್ರ ಅವಳು ಅತ್ತಿಗೆ ಏನ್ ಮಾಡ್ತಿದ್ದಾರೆ ಅಂತ ಕೇಳಿರಲ್ಲ ಅಷ್ಟೇ. ಓ ಹೌದಾ, ಹಾಗಾದ್ರೆ ನೀನು ಅಂಜಲಿ ಇಬ್ರು ಚೆನ್ನಾಗಿದ್ದೀರಾ? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲರ ಮನೇಲೂ ಸಾಮಾನ್ಯವಾಗಿ ಅತ್ತಿಗೆ ನಾದ್ನಿ ಅಂದ್ರೆ ಮನಸ್ತಾಪಗಳಿದ್ದಿದ್ದೆ ಅಲ್ವಾ, ಅದಕ್ಕೆ ಕೇಳ್ದೆ. ಅಯ್ಯೋ ಆ ರೀತಿ ಏನೂ ಇಲ್ಲ, ನಾವಿಬ್ರು ಅಕ್ಕ ತಂಗಿರಿಗಿಂತ ಹೆಚ್ಚಾಗಿದ್ದೀವಿ. ಅವಳು ಯಾವ್ದಾದ್ರೂ ಒಂದು ಹೊಸ ಡ್ರೆಸ್ ತಗೊಂಡ್ರು ನಮ್ಮ ಅತ್ತಿಗೆಗೂ ಇದೇ ತರ ತಗೊಂಡು ಹೋಗ್ಬೇಕು ಅಂತ ತಗೊಂಡ್ ಬರ್ತಾಳೆ. ನಾನು ಅಷ್ಟೇ, ನಾನೇನಾದ್ರೂ ಶಾಪಿಂಗ್ ಹೋದ್ರು ಅವಳಿಗೂ ತಗೊಳ್ತೀನಿ. ಇಲ್ಲಿಗೆ ಬಂದಾಗ ಇಬ್ರು ಒಟ್ಟಿಗೆ ಹಾಕೊಂಡು ಖುಷಿ ಪಡ್ತೀವಿ, ಫೋಟೋಸ್ ತಗೋತೀವಿ, ರೀಲ್ಸ್ ಮಾಡ್ತೀವಿ, ಖುಷಿಯಾಗಿದ್ದೀವಿ. ಹ್ಮ್ ಇಷ್ಟೊತ್ತು ಅತ್ತೆ ಸೊಸೆ ನಡುವೆ ಬತ್ತಿ ಇಟ್ಟಾಯ್ತು, ನಾಳೆ ಅತ್ತಿಗೆ ನಾದ್ನಿ ನಡುವೆ ಬತ್ತಿ ಇಡಬೇಕು. ಚಿಕ್ಕಮ್ಮ, ಏನ್ ಯೋಚನೆ ಮಾಡ್ತಿದ್ದೀರಾ? ಏನೂ ಇಲ್ಲಮ್ಮ ಪ್ರಾರ್ಥನಾ, ನೀನ್ ಹೇಳಿದ್ ನೋಡಿ ನನಗೆ ಆಶ್ಚರ್ಯ ಆಯ್ತು. ಈಗಿನ ಕಾಲದಲ್ಲೂ ನಿಮ್ಮಂತ ಅತ್ತಿಗೆ ನಾದ್ನೀರಿದಾರಾ ಅಂತ. <laughs> ಅಂಜಲಿ ಇಲ್ಲಿಗೆ ಬಂದ್ಮೇಲೆ ನಿಮಗೆ ಗೊತ್ತಾಗುತ್ತೆ, ಹೇಗೂ ನಾಳೆ ಬರ್ತಾಳಲ್ಲ, ಅವಾಗ ನೀವೇ ನೋಡಿ. ಅತ್ತಿಗೆ, ನಾನು ಮೊನ್ನೆ ಬ್ಯಾಂಗಲ್ಸಿಗೆ ಹೋದಾಗ ಒಂದು ಕ್ಲಿಪ್ ತಗೊಂಡೆ, ನಿಮ್ಗೂ ಅದೇ ತರ ಕ್ಲಿಪ್ ತಂದಿದ್ದೀನಿ ಅಂತ ಪಟ್ ಅಂತ ಕೊಟ್ಬಿಡ್ತಾಳೆ. ಅವಾಗ ನನಗನ್ಸುತ್ತೆ, ಅಯ್ಯೋ ಅವಳೇನೋ ತಗೊಂಡ್ ಬಂದಿದ್ದಾಳೆ, ನಾನು ಅವಳಿಗೆ ಏನೂ ತಂದಿಲ್ವಲ್ಲ ಅಂತ. ಹೇಗೂ ಇಲ್ಲಿಗೆ ಬಂದಾಗ ಅವಳು ನನಗೆ ಅಡಿಗೆ ಮಾಡಕ್ಕೆ ಬಿಡಲ್ಲ ಗೊತ್ತಾ. ಅತ್ತಿಗೆ ಯಾವಾಗ್ಲೂ ಮನೇಲಿ ಮಾಡೋದಿದ್ದೇ ಇರುತ್ತೆ, ನಾನು ನೀವು ಆರಾಮಾಗಿ ಎಲ್ಲಾದ್ರೂ ಸುತ್ತಾಡ್ಕೊಂಡು ಹೊರಗಡೆನೆ ಏನಾದ್ರೂ ತಿನ್ಕೊಂಡು ಬರೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾಳೆ. ನಾನು ಅವಳಿಗೆ ಏನಾದ್ರೂ ಕೊಡಿಸ್ತೀನಿ. ಹೀಗೆ ನಡೀತಾ ಇದೆ. ಹೌದಾ, ಒಳ್ಳೇದಮ್ಮ. ನನಗಂತೂ ಈ ವಿಷಯ ಕೇಳಿ ತುಂಬಾನೇ ಖುಷಿ ಆಯ್ತು. ನಾನು ಅವಳನ್ನ ನೋಡಿ ತುಂಬಾ ಸಮಯ ಆಯ್ತು, ಅದಕ್ಕೆ ಸುಮತಿಗೆ ನಾನೇ ಹೇಳ್ದೆ, ಮಗಳಿಗೆ ಫೋನ್ ಮಾಡು, ಅವಳು ಬರ್ಲಿ ಅಂತ. ಒಳ್ಳೇದಾಯ್ತು ಚಿಕ್ಕಮ್ಮ. ಅಂದಾಗೆ ನಿಮ್ ಮಗ ಹೇಗಿದ್ದಾರೆ? ಅವರಂತೂ ನಮ್ಮನೆಗೆ ಒಂದ್ಸರಿನೂ ಬರ್ಲೇ ಇಲ್ಲ. ಏನ್ ಮಾಡೋದಮ್ಮ ಪ್ರಾರ್ಥನಾ, ಅವನಿಗಂತೂ ಪುರ್ಸೊತ್ತೇ ಇಲ್ಲ. ಅವನನ್ನು ನೋಡಕ್ ಬರೋದೇ ವರ್ಷಕ್ಕೆ ಒಂದ್ಸರಿ. ಏನ್ ಮಾಡ್ತೀಯಾ, ನಾನು ಅವನಿಗೆ ಹೇಳ್ತಾನೆ ಇದ್ದೀನಿ, ನನಗೇನ್ ಕಮ್ಮಿ ವಯಸ್ಸಾಗಿದ್ಯಾ, ಬೇಗ ಒಂದ್ ಮದ್ವೆ ಮಾಡ್ಕೊಳ್ಳೋ ಅಂತ. ನನ್ ಮಾತೇ ಕೇಳಲ್ಲ ಅಂತಾನೆ.
ಹ್ಮ್ ಅಂತೂ ಇಂತೂ ನಿಮಗೆ ಫಾರಿನಿಂದ ಸೊಸೆ ತರ್ತಾನೆ ಅನ್ನಿ. <laughs> ಏನೋ ಗೊತ್ತಿಲ್ಲಮ್ಮ, ಅವನ್ ಮದ್ವೆ ವಿಷಯ ಮಾತೇ ಆಡಲ್ಲ ನನ್ನ ಹತ್ರ. ಮಾತಾಡ್ತಾರೆ, ನೀವ್ ವೆಯ್ಟ್ ಮಾಡ್ಬೇಕಷ್ಟೆ. <laughs> ನಾನಂತೂ ನಿಮ್ಮ ಅತ್ತೆ ಥರ ಅಲ್ಲಮ್ಮ, ಅವ್ನ್ ಫಾರಿನ್ ಹುಡುಗಿನ ಕರ್ಕೊಂಡು ಬಂದ್ರು ನಾನು ಸೊಸೆ ಮಾಡ್ಕೊಳಕ್ ರೆಡಿ. ಯಾಕೆ ಗೊತ್ತಾ, ನನಗೆ ನನ್ನ ಮಗ ಸೊಸೆ ಚೆನ್ನಾಗಿರ್ಬೇಕು ಅಷ್ಟೇ. ಆದ್ರೆ ನಿಮ್ಮ ಅತ್ತೆ ಇದ್ದಾಳಲ್ಲ, ಯಪ್ಪ, ಪ್ರಜ್ವಲ್ಗೆ ಮದ್ವೆಗೆ ಮುಂಚೆ ತಲೆ ತಿಂದು ಹಾಕ್ಬಿಟ್ಟಿದ್ದಾಳೆ ನೋಡು. ಹೌದಾ? ಯಾಕೆ ಚಿಕ್ಕಮ್ಮ? ಏನಮ್ಮ ಹೀಗೆ ಕೇಳ್ತ್ಯಾ? ಪ್ರಜ್ವಲ್ ಏನಾದ್ರೂ ಯಾವ್ದಾದ್ರೂ ಹುಡುಗಿನ ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡು ಬಂದಿದ್ರೆ ಅವಳು ಸುಮತಿ ಹೇಳ್ದಂಗೆ ಕೇಳ್ಕೊಂಡಿರ್ತಿದ್ಲಾ? ಇಲ್ಲ ತಾನೇ? ಅದಕ್ಕೆ ಸುಮತಿ ಮುಂಚೆನೆ ಹೇಳ್ಬಿಟ್ಟಿದ್ಲು, ನೀನು ಅವ್ರನ್ನ ಇಷ್ಟಪಟ್ಟಿದ್ದೀನಿ ಇವ್ರನ್ನ ಇಷ್ಟಪಟ್ಟಿದ್ದೀನಿ ಅಂತ ಬಂದಿಲ್ಲ ಹೇಳಿದ್ರೆ ನಾನಂತೂ ಯಾರನ್ನೂ ಸೊಸೆ ಮಾಡ್ಕೊಳಕ್ ರೆಡಿ ಇಲ್ಲ, ನಾನು ಯಾವ ಹುಡುಗಿನ ಹುಡುಕ್ತೀನೋ ಅದೇ ಹುಡುಗಿನ ನೀನ್ ಮದ್ವೆ ಮಾಡ್ಕೋಬೇಕು ಹಾಗೆ ಹೀಗೆ ಅಂತ. ಸುಮತಿ ಅದೃಷ್ಟನೋ ನಿನ್ ದುರಾದೃಷ್ಟನೋ ಒಂದು ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಅವಳು ಏನ್ ಹೇಳ್ತಾಳೋ ಅದೇ ರೀತಿ ನೀನ್ ಕೆಲಸ ಮಾಡ್ಕೊಂಡಿದ್ಯಾ ಈ ಮನೇಲಿ ಅಷ್ಟೇ. ಹಲೋ, ಹಾ ಅಂಜಲಿ, ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಾ? ಹಾ, ಶಾರದಾ ಚಿಕ್ಕಮ್ಮ ಹೇಳಿದ್ರು ನಾಳೆ ಬರ್ತಿದ್ದಾಳೆ ಅಂಜಲಿ ಅಂತ. ಸರಿ ಸರಿ, ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬಾ. <laughs> ಸರಿ ಅಂಜಲಿ, ಓಕೆ ಬಾಯ್. ನೋಡಿದ್ರ ಚಿಕ್ಕಮ್ಮ, ನಾನು ಹೇಳಿಲ್ವಾ, ಅವಳು ಅತ್ತೆಗೆ ಫೋನ್ ಮಾಡ್ತಾಳೋ ಇಲ್ವೋ, ನನಗಂತೂ ಅತ್ತಿಗೆ ನಾನು ಬರ್ತಾ ಇದ್ದೀನಿ ಅಂತ ಫೋನ್ ಮಾಡ್ತಾಳೆ. <laughs> ಪ್ರಾರ್ಥನಾ, ನೀನ್ ತುಂಬಾ ಪಾಪದ ಹುಡುಗಿ ಕಣೆ, ನಿನ್ನ ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ. ಯಾರು ಹೇಗೆ ಅಂತ ನೀನು ಇನ್ನೂ ಅರ್ಥನೇ ಮಾಡ್ಕೊಂಡಿಲ್ವಲ್ಲಮ್ಮ. ಅಂಜಲಿ ನಿನಗೆ ಯಾಕೆ ಫೋನ್ ಮಾಡ್ತಾಳೆ ಅಂದ್ರೆ, ಈ ಮನೇಲಿ ಅಡಿಗೆ ತಿಂಡಿ ಮಾಡೋಳು ನೀನ್ ತಾನೆ, ಅವಳು ಬರೋ ಅಷ್ಟೊತ್ತಿಗೆ ಅಡಿಗೆ ಎಲ್ಲ ಪ್ರಿಪೇರ್ ಆಗಿರ್ಬೇಕಲ್ವಾ, ಅದಕ್ಕೆ ನಿನಗೆ ಫೋನ್ ಮಾಡ್ತಾಳೆ. ಅದೇ ಸುಮತಿ ಏನಾದ್ರೂ ಅಡಿಗೆ ಮಾಡೋದಾಗಿದ್ದಿದ್ರೆ ಸುಮತಿಗೆ ಮಾಡ್ತಿದ್ಲು ಅಷ್ಟೇ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿನ್ನೆ ಎಪಿಸೋಡ್ ಯಾರ್ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಬೋದು. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.